ನಂಬಿಕೆ ಮತ್ತು ತಾಳ್ಮೆ ಇರಲಿ, ನಂಬಿಕೆ ಮತ್ತು ತಾಳ್ಮೆ ಇರಲಿ. ಆತುರದ ನಿರ್ಧಾರ ಬದುಕನ್ನು ಬೆಂಕಿಗೆ ತಳ್ಳುತ್ತದೆ. ಅರಿತು ಮಾಡುವ ನಿರ್ಧಾರ ಬದುಕಿಗೆ ಬೆಳಕನ್ನು ತೋರುತ್ತದೆ. ನಂಬಿಕೆ ತಾಳ್ಮೆ ನಿಮ್ಮಲ್ಲಿದ್ದರೆ ಅದರ ಫಲ ಮುಂದೊಂದು ದಿನ ಸಿಹಿಯನ್ನು ಕೊಡುತ್ತದೆ. ಜೀವನದಲ್ಲಿ ಎಷ್ಟೋ ಬಾರಿ ನಾವು ಆತುರದ ನಿರ್ಧಾರದಿಂದಲೇ ಸೋಲುತ್ತೇವೆ. ಕೆಲಕಾಲ ಯೋಚನೆ ಮಾಡಿ ಮುಂದುವರಿದರೆ ಅದರ ಫಲ ಶ್ರೇಷ್ಠವಾಗಿ ಇಲ್ಲದೇ ಇದ್ದರೂ ಸಂತೋಷವನ್ನಂತೂ ಕೊಟ್ಟೇ ಕೊಡುತ್ತದೆ. ಹೀಗಾಗಿ ಜೀವನದಲ್ಲಿ ಯಾವುದೇ ನಿರ್ಧಾರವನ್ನು ಸ್ವಲ್ಪ ಹೊತ್ತು ಕುಳಿತು ಯೋಚಿಸಿ ಕೈಗೊಳ್ಳುವುದು ಉತ್ತಮ. ಇದಕ್ಕಾಗಿ ಬೇಕಿರುವುದು ನಾವು ಕೈಗೊಳ್ಳುವ ನಿರ್ಣಯದ ಬಗ್ಗೆ ನಂಬಿಕೆ ಮತ್ತು ಅದು ಕೈಗೂಡುವ ತನಕ ಕಾಯುವ ತಾಳ್ಮೆ ಅಷ್ಟೇ.